Hi friends, welcome back to my YouTube channel ExamMaster Academy. So ಈ ಒಂದು ವಿಡಿಯೋದಲ್ಲಿ ನಾವು B A first semester basic Kannada ಏನು ಒಂದು ಸಿಲೆಬಸ್ ಇದೆಯಲ್ಲ, ಈ ಸಿಲೆಬಸ್ ಪ್ರಕಾರ chapter wise important two mark ಆಗಿರ್ಬೋದು, ಫೈವ್ ಮಾರ್ಕ್ ಆಗಿರ್ಬೋದು ಮತ್ತು ಟೆನ್ ಮಾರ್ಕಸ್ ಪ್ರಶ್ನೆಗಳನ್ನು ಇಲ್ಲಿ ನಾವು ನೋಡೋಣ. ಘಟಕ ಒಂದು ಕನ್ನಡ ನಾಡು ಮತ್ತು ನುಡಿ ಪ್ರಜ್ಞೆ ಅಂತೇಳಿದೆ. ಈ ಒಂದು ಘಟಕದಲ್ಲಿ ಮೊದಲನೇ ಚಾಪ್ಟರ್ ಯಾವುದಿದೆ ಅಂದರೆ ಕನ್ನಡಿಗರ ಗುಣ ಮತ್ತು ಸ್ವಭಾವ ಅಂತೇಳಿದೆ. ಇಲ್ಲಿ ಕೇಳುವಂಥ ಎರಡು ಮಾರ್ಕಸ್ ಪ್ರಶ್ನೆಗಳನ್ನು ನೋಡೋಣ. ಪ್ರಶ್ನೆ ಒಂದು, ಕನ್ನಡಿಗರ ಮೂಲ ಗುಣಗಳು ಯಾವುವು ಅಂತ ಕೇಳಿದ್ದಾರೆ. ಪ್ರಶ್ನೆ ಎರಡು, ಭಾಷೆ ಮತ್ತು ನಾಡಿನ ಸಂಬಂಧ ಏನು ಅಂತ ಕೇಳಿದ್ದಾರೆ. ಪ್ರಶ್ನೆ ಮೂರು, ನಡುಕತೆ ಎಂದರೇನು ಅಂತ ಕೇಳಿದ್ದಾರೆ. Next five marks questions. ಪ್ರಶ್ನೆ ಒಂದು, ಕನ್ನಡಿಗರ ವ್ಯಕ್ತಿತ್ವದ ಎರಡು ಪ್ರಮುಖ ಗುಣಗಳನ್ನು ವಿವರಿಸಿ ಅಂತ ಕೇಳಿದ್ದಾರೆ. ಸೆಕೆಂಡ್ ಒನ್, ಕರ್ನಾಟಕದ ಸಾಂಸ್ಕೃತಿಕ ವೈಶಿಷ್ಟ್ಯಗಳನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ನೆಕ್ಸ್ಟ್ ಹತ್ತು ಮಾರ್ಕಸಿನ ಪ್ರಶ್ನೆಗಳನ್ನು ನೋಡೋಣ. ಪ್ರಶ್ನೆ ಪ್ರಶ್ನೆ ಒಂದು, ಕನ್ನಡಿಗರ ಗುಣ ಸ್ವಭಾವವನ್ನು ಸವಿಸ್ತಾರವಾಗಿ ಇಲ್ಲಿ ವಿವರಿಸಿ ಅಂತ ಕೇಳಿದ್ದಾರೆ. ಪ್ರಶ್ನೆ ಎರಡು, ಕನ್ನಡ ನಾಡು ನುಡಿಗೆ ಕನ್ನಡಿಗನ ಬದ್ಧತೆಯನ್ನು ಇಲ್ಲಿ ಚರ್ಚಿಸಿ ಅಂತ ಕೇಳಿದ್ದಾರೆ. ನೆಕ್ಸ್ಟ್ ಚಾಪ್ಟರ್ ಟು, ಕೀರ್ತನೆಗಳು. ಇದು ಯಾರು ಬರ್ದಾರಂದ್ರೆ ಶ್ರೀ ವಿಜಯದ ಏನೈತಿ. ಸೊ ಇಲ್ಲಿ ಯಾರ್ಯಾರು ಕೀರ್ತನೆಗಳನ್ನು ನಾವು ನೋಡ್ತೀವಪ್ಪ ಅಂದ್ರೆ ಕನಕದಾಸ ಆಗಿರ್ಬೋದು, ಪುರಂದರದಾಸರಾಗಿರ್ಬೋದು ಮತ್ತು ವ್ಯಾಸರಾಯರಾಗಿರ್ಬೋದು. ಸೊ ಇಲ್ಲಿ ಮೊದಲನೇದು ಏನೈತಿ ಸೆಕ್ಷನ್ ಎದಲ್ಲಿ ನೋಡೋಣ. ಇದು ನಾನೆಲ್ಲಿ ಜ್ಞಾನಿ ನಾನೆಲ್ಲಿ ಸುಜನ, ಇದು ಯಾರು ಬರ್ದಾರ? ವ್ಯಾಸರಾಯರು. ಇಲ್ಲಿ ಕೇಳುವಂಥ ಎರಡು ಮಾರ್ಕಸಿನ ಪ್ರಶ್ನೆಗಳನ್ನು ನೋಡೋಣ. ಪ್ರಶ್ನೆ ಒಂದು, ಕೀರ್ತನೆಯ ಕವಿ ಯಾರು? ಪ್ರಶ್ನೆ ಎರಡು, ಕೀರ್ತನೆಯ ಮುಖ್ಯ ಸಂದೇಶ ಯಾವುದು ಅಂತ ಕೇಳಿದ್ದಾರೆ. Next five marks questions. ಒಂದನೇ ಪ್ರಶ್ನೆ, ನಾನೆಲ್ಲಿ ಜ್ಞಾನಿ ಕೀರ್ತನೆಯ ನೈತಿಕ ಬೋಧನೆಯನ್ನು ವಿವರಿಸಿ ಅಂತ ಕೇಳಿದ್ದಾರೆ. ನೆಕ್ಸ್ಟ್ ಹತ್ತು ಮಾರ್ಕಸ್ ಪ್ರಶ್ನೆ ನೋಡೋಣ. ಪ್ರಶ್ನೆ ಒಂದು, ವ್ಯಾಸರಾಯರ ಭಕ್ತಿಪರ ಚಿಂತನೆಯ ಪ್ರಮುಖ ಇಲ್ಲಿ ಅಂಶಗಳನ್ನು ವಿವರಿಸಿ ಅಂತ ಕೇಳಿದ್ದಾರೆ. ನೆಕ್ಸ್ಟ್ ಬಿ ಏನೈತಿ, ತನುವ ನೀರೊಳಗಿದ್ದು ಫಲವೇನು ಅಂತ ಕೇಳಿ ಇಲ್ಲಿ ಯಾರು ಬರ್ದಾರಪ್ಪ ಇದು ಅಂದ್ರೆ ಪುರಂದರದಾಸರು ಬರ್ದಾರ. ಸೊ ಇಲ್ಲಿ ಎರಡು ಮಾರ್ಕಸಿನ ಪ್ರಶ್ನೆಗಳನ್ನು ನೋಡೋಣ. ಫಸ್ಟ್ ಒನ್, ಪುರಂದರದಾಸರನ್ನು ಯಾರಿಗೆ ಸಂಗೀತ ಪಿತಾಮಹ ಎನ್ನುತ್ತಾರೆ ಅಂತ ಕೇಳಿದ್ದಾರೆ. ಪ್ರಶ್ನೆ ಎರಡು, ಕೀರ್ತನೆಯಲ್ಲಿನ ನೀರಿನ ರೂಪಕದ ಅರ್ಥ ಏನಂತ ಕೇಳಿದ್ದಾರೆ. ಇವಾಗ ಐದು ಮಾರ್ಕಸ್ ಪ್ರಶ್ನೆ ನೋಡೋಣ. ಫಸ್ಟ್ ಒನ್, ಕೀರ್ತನೆಯಲ್ಲಿನ ತತ್ವ ಶಿಕ್ಷಣವನ್ನು ಇಲ್ಲಿ ವಿಶ್ಲೇಷಿಸಿ ಅಂತ ಕೇಳಿದ್ದಾರೆ. ಟೆನ್ ಮಾರ್ಕಸ್ ಕ್ವಶನ್ಸ್ ನೋಡೋಣ. ಪ್ರಶ್ನೆ ಒಂದು, ಪುರಂದರದಾಸರ ಕೀರ್ತನೆಗಳಲ್ಲಿ ಮಾವನ್ ಮಾನವನ ಜೀವನದ ಅರ್ಥವನ್ನು ಇಲ್ಲಿ ವಿವರಿಸಿ ಅಂತ ಕೇಳಿದ್ದಾರೆ.
ಸಿ ನೋಡೋಣ. ಕುಲ ಕುಲವೆಂದು ಹೊಡೆದಾಡದಿರಿ ಅಂತ ಕೇಳಿ, ಇದು ಯಾರು ಬರ್ದಾರಪ್ಪ ಅಂದ್ರೆ ಕನಕದಾಸ ಅವರು ಹೇಳಿದ್ದಾರೆ. ಇಲ್ಲಿ ಟೂ ಮಾರ್ಕಸ್ ಪ್ರಶ್ನೆಗಳನ್ನು ನೋಡೋಣ. ಪ್ರಶ್ನೆ ಒಂದು, ಕನಕದಾಸರ ಸರಳ ಸಂದೇಶವನ್ನು ಯಾವುದು ಅಂತ ಕೇಳಿದ್ದಾರೆ. ಪ್ರಶ್ನೆ ಎರಡು, ಕುಲ ಎಂಬ ಪದದ ಇಲ್ಲಿ ಅರ್ಥವನ್ನು ವಿಶ್ಲೇಷಿಸಿ ಬರೆಯಿರಿ ಅಂತ ಕೇಳಿದ್ದಾರೆ. ನೆಕ್ಸ್ಟ್ ಫೈವ್ ಮಾರ್ಕಸ್ ಕ್ವಶನ್ಸ್ ನೋಡೋಣ. ಫಸ್ಟ್ ಒನ್, ಕನಕದಾಸರ ಸಮಾನತೆಯ ಚಿಂತನೆಯನ್ನು ಇಲ್ಲಿ ವಿವರಿಸಿ ಕೇಳಿದ್ದಾರೆ. ಹತ್ತು ಮಾರ್ಕಸಿನ ಪ್ರಶ್ನೆ ನೋಡೋಣ. ಫಸ್ಟ್ ಒಂದು, ಕುಲ ಕುಲವೆಂದು ಹೊಡೆದಾಡದಿರಿ ಕೀರ್ತನೆಯಲ್ಲಿನ ಸಾಮಾಜಿಕ ಸಂದೇಶ ಏನೈತಿ ವಿಶ್ಲೇಷಿಸಿ ಬರೆಯಿರಿ ಕೇಳಿದ್ದಾರೆ. ನೆಕ್ಸ್ಟ್ ಚಾಪ್ಟರ್ ಮೂರು, ಎರಡು ಜನಪದ ಗೀತೆಗಳು ತಿಳಿದೆ. ಕೆರೆಗೆ ಹಾರ ಪ್ಲಸ್ ಗೋವಿನ ಹಾಡು ಇದೊಂದು ಇಲ್ಲಿ ನೋಡ್ತೇವೆ ನಾವು. ಟೂ ಮಾರ್ಕಸ್ ಪ್ರಶ್ನೆಗಳು ನೋಡೋಣ. ಫಸ್ಟ್ ಒಂದು ಪ್ರಶ್ನೆ, ಜನಪದ ಗೀತೆಯ ಅರ್ಥ ಏನು? ಪ್ರಶ್ನೆ ಎರಡು, ಕೆರೆಗೆ ಹಾರ ಗೀತೆಯ ಹಿನ್ನೆಲೆಯನ್ನು ಕೇಳಿದ್ದಾರೆ. ಪ್ರಶ್ನೆ ಮೂರು, ಗೋವಿನ ಹಾಡು ಯಾವ ಭಾವನೆಯನ್ನು ಹೊಂದಿದೆ ಅಂತ ಕೇಳಿದ್ದಾರೆ. ನೆಕ್ಸ್ಟ್ ಫೈವ್ ಮಾರ್ಕಸ್ ಕ್ವಶನ್ಸ್ ನೋಡೋಣ. ಫಸ್ಟ್ ಒಂದು, ಕೆರೆಗೆ ಹಾರ ಕಥಾವಸ್ತುವನ್ನು ಇಲ್ಲಿ ವಿವರಿಸಿ ಕೇಳಿದ್ದಾರೆ. ಸೆಕೆಂಡ್ ಒನ್, ಗೋವಿನ ಹಾಡು ಗ್ರಾಮೀಣದ ಒಂದು ಜೀವನದ ಚರಿತ್ರೆ ಏನೈತಿ ಇಲ್ಲಿ ಚಿತ್ರಣ, ಅದರ ಬಗ್ಗೆ ವಿಶ್ಲೇಷಿಸಿ ಬರೆಯಿರಿ ಅಂತ ಕೇಳಿದ್ದಾರೆ. ನೆಕ್ಸ್ಟ್ ಹತ್ತು ಮಾರ್ಕಸ್ ಕ್ವಶನ್ಸ್ ನೋಡೋಣ. ಪ್ರಶ್ನೆ ಒಂದು, ಜನಪದ ಗೀತೆಗಳ ವೈಶಿಷ್ಟ್ಯಗಳನ್ನು ವಿವರಿಸಿ ಕೇಳಿದ್ದಾರೆ. ಪ್ರಶ್ನೆ ಎರಡು, ಎರಡೂ ಗೀತೆಗಳಲ್ಲಿನ ಸಾಮ್ಯತೆ ಹೋಲಿಕೆ ಮಾಡಿದ್ ಕೇಳಿದ್ದಾರೆ. ಸೊ ಇಲ್ಲಿ ಏನೈತಿ, ಕೆರೆಗೆ ಹಾರ ಮತ್ತು ಗೋವಿನ ಹಾಡು ಏನೈತಿ, ಈ ಎರಡು ಗೀತೆಗಳಲ್ಲಿ ಅದರ ಬಗ್ಗೆ ಹೋಲಿಕೆ ಮಾಡಿ ಬರೆಯಿರಿ ಕೇಳಿ ಕೇಳಿದ್ದಾರೆ. ನೆಕ್ಸ್ಟ್ ಘಟಕ ಎರಡು ವೈಚಾರಿಕತೆ ಅಂತೇಳಿ ನೋಡ್ತೀವಿ. ಸೊ ಚಾಪ್ಟರ್ ಏನೈತಿ ನಾಲ್ಕು ಕುವೆಂಪು. ಪ್ರಶ್ನೆ ಎರಡು ಮಾರ್ಕಸಿಂದ ಏನೈತಿ ಇಲ್ಲಿ ನೋಡೋಣ. ಪ್ರಶ್ನೆ ಒಂದು, ಕುವೆಂಪು ಅವರ ಪೂರ್ಣ ಹೆಸರು ಏನು ಅಂತ ಕೇಳಿದ್ದಾರೆ. ಪ್ರಶ್ನೆ ಎರಡು, ಕುವೆಂಪು ಯಾವ ಚಿಂತನೆಗಾಗಿ ಪ್ರಸಿದ್ಧರಿದ್ದರು ಅಂತ ಕೇಳಿದ್ದಾರೆ. Next five marks questions. First one, Kuvempu ಅವರ ಮಾನವತಾವಾದ ಚಿಂತನೆಯನ್ನು ಇಲ್ಲಿ ವಿವರಿಸಿ ಕೇಳಿದ್ದಾರೆ. ನೆಕ್ಸ್ಟ್ ಹತ್ತು ಮಾರ್ಕಸಿನ ಪ್ರಶ್ನೆ. ಫಸ್ಟ್ ಒನ್, ಕುವೆಂಪು ಅವರ ಸಾಹಿತ್ಯದಲ್ಲಿ ರಾಷ್ಟ್ರಕವಿಯ ಸ್ವಭಾವವನ್ನು ವಿವರಿಸಿ ಕೇಳಿದ್ದಾರೆ. ನೆಕ್ಸ್ಟ್ ಚಾಪ್ಟರ್ ಐದು, ವಚನಕಾರರ ವಿಚಾರ ಕ್ರಾಂತಿ. ಇದು ಯಾರು ಬರ್ದಾರಂದ್ರೆ ಜಿ ಎಸ್ ಶಿವರುದ್ರಪ್ಪ ಬರೆದಿದ್ದಾರೆ. ಇಲ್ಲಿ ಕೇಳುವಂಥ ಎರಡು ಮಾರ್ಕಸಿನ ಪ್ರಶ್ನೆಗಳನ್ನು ನೋಡೋಣ. ಪ್ರಶ್ನೆ ಒಂದು, ವಚನ ಎಂದರೇನು? ಪ್ರಶ್ನೆ ಎರಡು, ವಚನ ಸಾಹಿತ್ಯ ಯಾವ ಶತಮಾನಗಳಲ್ಲಿ ಬೆಳವಣಿಗೆ ಕಂಡಿತು? ಫೈವ್ ಮಾರ್ಕಸ್ ಕ್ವಶನ್ಸ್ ನೋಡೋಣ. ಫಸ್ಟ್ ಒನ್, ವಚನಕಾರರ ಸಮಾಜಮುಖಿ ಚಿಂತನೆಯನ್ನು ವಿವರಿಸಿ ಕೇಳಿದ್ದಾರೆ. ನೆಕ್ಸ್ಟ್ ಟೆನ್ ಮಾರ್ಕಸ್ ಕ್ವಶನ್ಸ್ ನೋಡೋಣ. ಫಸ್ಟ್ ಒನ್, ವಚನಕಾರರ ವಿಚಾರ ಕ್ರಾಂತಿಯ ವೈಶಿಷ್ಟ್ಯಗಳನ್ನು ಇಲ್ಲಿ ಚರ್ಚಿಸಿ ಕೇಳಿದ್ದಾರೆ.
ನೆಕ್ಸ್ಟ್ ಯೂನಿಟ್ ಸಿಕ್ಸ್ ಯಂಗ್ವನ್ ಪುಂಗಿ, ಇವ್ರೇನೈತಿ ಕಪು ಪೂರ್ಣಚಂದ್ರ ತೇಜಸ್ವಿಯವರು ಇದನ್ನು ಬರೆದಿದ್ದಾರೆ. ಎರಡು ಮಾರ್ಕಸ್ ಪ್ರಶ್ನೆಗಳನ್ನು ನೋಡೋಣ. ಫಸ್ಟ್ ಒನ್, ಯಂಗ್ಟನ್ ಪುಂಗಿಯ ಲೇಖಕರು ಯಾರು ಕೇಳಿದ್ದಾರೆ. ಸೆಕೆಂಡ್ ಒನ್, ಲೇಖಕದ ಲೇಖನದ ಮುಖ್ಯ ವಿಷಯ ಏನು ಅಂತ ಕೇಳಿದ್ದಾರೆ. ಫೈವ್ ಮಾರ್ಕಸ್ ಕ್ವಶನ್ಸ್ ನೋಡೋಣ. ಫಸ್ಟ್ ಒನ್, ಪ್ರಕೃತಿ ಪರಿವರ್ತನೆ ಕುರಿತು ತೇಜಸ್ವಿಯವರ ಒಂದು ನೋಟವನ್ನು ಬರೆಯೋದು ಕೇಳಿದ್ದಾರೆ. ಟೆನ್ ಮಾರ್ಕಸ್ ಕ್ವಶನ್ಸ್ ನೋಡೋಣ. ಫಸ್ಟ್ ಒನ್, ಯಂಗ್ಟನ್ ಪುಂಗಿಯ ಮೂಲಕ ನೀಡಿದ ಪರಿಸರದ ಸಂದೇಶವನ್ನು ಇಲ್ಲಿ ಬರೆಯೋದು ಕೇಳಿದ್ದಾರೆ. ಇಲ್ಲಿ ಘಟಕ ಮೂರು ನೋಡ್ತೀವಿ. ಇವಾಗ ಘಟಕ ಮೂರು ಏನೈತಿ? ಹಾಸ್ಯ ಪ್ರಜ್ಞೆ ಅಂತೇಳಿದೆ. ಸೊ ಇಲ್ಲಿ ಯೂನಿಟ್ ಸೆವೆನ್ ಏನೈತಿ? ಮೊಸರು ಅವಲಕ್ಕಿ, ಇದು ಯಾರು ಬರ್ದಾರ ಅಂದ್ರೆ ಸುನಂದ ಬೆಳಗಾಂವ್ಕರ್ ಅಂತೇಳಿ ಬರ್ದಾರೆ. ಸೊ ಇಲ್ಲಿ ಎರಡು ಮಾರ್ಕಸಿನ ಪ್ರಶ್ನೆ ನೋಡೋಣ. ಲೇಖಕಿ ಯಾರು ಅಂತ ಕೇಳಿದ್ದಾರೆ ಪ್ರಶ್ನೆ ಒಂದು. ಪ್ರಶ್ನೆ ಎರಡು, ಲೇಖನದ ಹಾಸ್ಯ ಮೂಲ ಯಾವುದು ಅಂತ ಕೇಳಿದ್ದಾರೆ. ಪ್ರಶ್ನೆ ಐದು ಮಾರ್ಕಸಿನ ಪ್ರಶ್ನೆ ನೋಡೋಣ. ಒಂದನೇದು, ಮೊಸರು ಅವಲಕ್ಕಿಯಲ್ಲಿನ ಕುಟುಂಬ ಹಾಸ್ಯ ವಿವರಿಸಿ ಕೇಳಿದ್ದಾರೆ. ನೆಕ್ಸ್ಟ್ ಹತ್ತು ಮಾರ್ಕಸ್ ಕ್ವಶನ್ಸ್ ನೋಡೋಣ. ಫಸ್ಟ್ ಒನ್, ಲೇಖನದ ಶೈಲಿ ಮತ್ತು ಹಾಸ್ಯದ ವೈಶಿಷ್ಟ್ಯಗಳನ್ನು ಇಲ್ಲಿ ವಿವರಿಸಿ ಕೇಳಿದ್ದಾರೆ. ಯೂನಿಟ್ ಎಂಟು, ಎರಡು ಕವಿತೆಗಳು, ಇದು ಯಾರು ಬರ್ದಾರೆ? ವಿ ಜಿ ಭಟ್ ಬರ್ದಾರೆ. ಇಲ್ಲಿ ಏನು ನೋಡ್ತೇವೆ? ಆತ್ಮಶೋಧನೆ ಆಗಿರ್ಬೋದು ಮತ್ತು ರಚನೆಯಿಂದ ವಿಸರ್ಜನೆ ಆಗಿರ್ಬೋದು. ಇಲ್ಲಿ ಏನೈತಿ ಎರಡು ಮುಖ್ಯ ಭಾಗಗಳನ್ನು ನೋಡ್ತೇವೆ. ಎರಡು ಮಾರ್ಕಸಿನ ಕ್ವಶನ್ಸ್ ನೋಡೋಣ. ಫಸ್ಟ್ ಒನ್, ಆತ್ಮಶೋಧನೆ ಕವಿತೆಯ ಮುಖ್ಯ ಭಾವ ಯಾವುದು ಅಂತ ಕೇಳಿದ್ದಾರೆ. ಪ್ರಶ್ನೆ ಎರಡು, ವಿಸರ್ಜನೆಗೆ ಕವಿತೆಯ ವಿಶೇಷ ಏನು ವಿಷಯ ಏನು ಅಂತ ಕೇಳಿದ್ದಾರೆ. ನೆಕ್ಸ್ಟ್ ಫೈವ್ ಮಾರ್ಕಸ್ ಕ್ವಶನ್ಸ್ ನೋಡೋಣ. ಫಸ್ಟ್ ಒನ್, ಆತ್ಮಶೋಧನೆ ಆತ್ಮ ಪರಿಶೀಲನೆಯ ಪ್ರತಿಕ್ರಿಯೆಯನ್ನು ಬರೆಯೋದು ಕೇಳಿದ್ದಾರೆ. ನೆಕ್ಸ್ಟ್ ಹತ್ತು ಮಾರ್ಕಸ್ ಪ್ರಶ್ನೆ ಒಂದನೇದು, ಎರಡು ಕವಿತೆಗಳಲ್ಲಿನ ಜೀವನದ ದಾರಿ ಸಂದೇಶ ಹೋಲಿಕೆ ಮಾಡಿ ಕೇಳಿದ್ದಾರೆ. ಇಲ್ಲಿ ನೆಕ್ಸ್ಟ್ ಒಂಬತ್ತು ಯೂನಿಟ್ ಏನೈತಿ ಒಂಬತ್ತು, ಇಲ್ಲಿ ಏನು ನೋಡ್ತೀವಿ? ದೋಷ ಅಂತ ನೋಡ್ತೀವಿ. ಇದು ಯಾರು ಬರ್ದಾರಪ್ಪ ಅಂದ್ರೆ ವಿ ಸೀತಾರಾಮಯ್ಯರು ಬರ್ದಾರೆ. ಇಲ್ಲಿ ಎರಡು ಮಾರ್ಕಸ್ ಪ್ರಶ್ನೆಗಳು ನೋಡೋದಾದರೆ ಫಸ್ಟ್ ಒನ್ ಏನೈತಿ? ಲೇಖನದ ಕೇಂದ್ರ ಪಾತ್ರ ಯಾರು ಅಂತ ಕೇಳಿದ್ದಾರೆ. ಸೆಕೆಂಡ್ ಒನ್, ದೋಸೆಯಲ್ಲಿ ಹಾಸ್ಯ ಹೇಗೆ ಮೂಡಿದೆ ಅಂತ ಕೇಳಿದ್ದಾರೆ. ನೆಕ್ಸ್ಟ್ ಫೈವ್ ಮಾರ್ಕಸ್ ಕ್ವಶನ್ಸ್ ನೋಡೋಣ. ಫಸ್ಟ್ ಒನ್ ಏನೈತಿ? ಲೇಖಕರ ವ್ಯಂಗ್ಯ ಪ್ರಜ್ಞೆಯಲ್ಲಿ ವಿವರಿಸಿ ಅಂತ ಕೇಳಿದ್ದಾರೆ. ಹತ್ತು ಮಾರ್ಕಸಿನ ಪ್ರಶ್ನೆ ಏನೈತಿ? ದೋಸೆಯಲ್ಲಿ ಸಮಾಜದ ಮಧ್ಯಮ ವರ್ಗದ ಒಂದು ಚಿತ್ರಣ ವಿವರಿಸಿ ಅಂತೇಳಿ ಬರೆಯೋದು ಕೇಳಿದ್ದಾರೆ. ನೆಕ್ಸ್ಟ್ ಏನೈತಿ? ಘಟಕ ನಾಲ್ಕು ಬಹುಶಿಸ್ತೀಯ ಅರಿವು ಅಂತೇಳಿ ನೋಡ್ತೀವಿ. ಇಲ್ಲಿ ಹತ್ತನೇದು ಚಾಪ್ಟರ್ ಏನು ನೋಡ್ತೀವಿ? ಲಂಕೇಶರ ಸಂಕ್ರಾಂತಿ, ಇದು ಯಾರು ಬರ್ದಾರಪ್ಪ ಅಂದ್ರೆ ಡಾಕ್ಟರ್ ಚಿಂಗ ಚಿಕ್ಕಮಗಳೂರು ಗಣೇಶ ಅಂತೇಳಿ ಬರೆದಿದ್ದಾರೆ. ಸೊ ಇಲ್ಲಿ ಟೂ ಮಾರ್ಕಸ್ ಪ್ರಶ್ನೆಗಳನ್ನು ನೋಡೋಣ. ಪ್ರಶ್ನೆ ಒಂದು, ಲೇಖನದ ಲೇಖಕರು ಯಾರು ಅಂತ ಕೇಳಿದ್ದಾರೆ. ಲಂಕೇಶರ ಸಂಕ್ರಾಂತಿ ಈ ಲೇಖನದ ಲೇಖಕರು ಯಾರು ಅಂತ ಕೇಳಿದ್ದಾರೆ. ಎರಡನೇದು, ಸಂಕ್ರಾಂತಿಯ ಮುಖ್ಯ ಅಂಶ ಏನು ಅಂತ ಕೇಳಿದ್ದಾರೆ. ನೆಕ್ಸ್ಟ್ ಫೈವ್ ಮಾರ್ಕಸ್ ಪ್ರಶ್ನೆ ಒಂದನೇದು, ಲಂಕೇಶರ ಸಂಕ್ರಾಂತಿಯ ವಿಮರ್ಶಾತ್ಮಕ ತತ್ವದ ಬಗ್ಗೆ ಬರೆಯೋದು ಕೇಳಿದ್ದಾರೆ.
ನೆಕ್ಸ್ಟ್ ಹತ್ತು ಮಾರ್ಕಸಿನ ಪ್ರಶ್ನೆ. ಪ್ರಶ್ನೆ ಒಂದು, ಲೇಖನದಲ್ಲಿನ ಬಹುಶಿಸ್ತೀಯ ಅರಿವಿನ ಲಕ್ಷಣಗಳನ್ನು ಇಲ್ಲಿ ವಿವರಿಸಿ ಬರೆಯೋದು ಕೇಳಿದ್ದಾರೆ. ನೆಕ್ಸ್ಟ್ ಏನೈತಿ, ಘಟಕ ಐದು ಕೌಶಲ್ಯ ಕನ್ನಡ ಅಥವಾ ಆಡಳಿತ ಕನ್ನಡ ಅಂತೇಳಿ ಕರಿತೇವೆ. ಇಲ್ಲಿ ಹನ್ನೊಂದನೇ ಏನೈತಿ, ನಾವು ಏನು ನೋಡ್ತೀವಿ, ಯೂನಿಟ್ ಪತ್ರದ ವಿಧಗಳು ಅಂತೇಳಿ ನೋಡ್ತೀವಿ. ಇಲ್ಲಿ ಎರಡು ಮಾರ್ಕಸಿನ ಪ್ರಶ್ನೆಗಳು ಏನಂದರೆ, ಒಂದನೇದು ಖಾಸಗಿ ಪತ್ರ ಎಂದರೇನು, ಎರಡನೇದು ಸರ್ಕಾರಿ ಪತ್ರದ ರಚನೆ ಏನಂತ ಕೇಳಿದ್ದಾರೆ. ಫೈವ್ ಮಾರ್ಕಸಿನ ಕ್ವಶನ್ಸ್ ಏನೈತಿ, ಒಂದನೇದು ಅರೆ ಸರ್ಕಾರಿ ಪತ್ರದ ವೈಶಿಷ್ಟ್ಯಗಳನ್ನು ವಿವರಿಸಿ ಅಂತ ಕೇಳಿದ್ದಾರೆ. ಟೆನ್ ಮಾರ್ಕಸ್ ಪ್ರಶ್ನೆ ಏನೈತಿ, ಸರ್ಕಾರಿ ಮತ್ತು ಖಾಸಗಿ ಪತ್ರಗಳಲ್ಲಿ ವ್ಯತ್ಯಾಸ ತಿಳಿಸಿ ಅಂತ ಕೇಳಿದ್ದಾರೆ. ನೆಕ್ಸ್ಟ್ ಹನ್ನೆರಡನೇ ಯೂನಿಟ್ ಏನೈತಿ, ಸರ್ಕಾರಿ ಆದೇಶ ಸುತ್ತಲೆ ಮತ್ತು ಅಧಿಸೂಚನೆ. ಅಂದರೆ ಇಲ್ಲಿ ಎರಡು ಮಾರ್ಕಸಿನ ಪ್ರಶ್ನೆ ಏನೈತಿ, ಒಂದನೇದು ಏನೈತಿ, ಸುತ್ತೋಲೆ ಎಂದರೆ ಏನು ಅಂತ ಕೇಳಿದ್ದಾರೆ. ಎರಡನೇದು ಅಧಿಸೂಚನೆ ಉಪಯೋಗ ಏನು ಅಂತ ಕೇಳಿದ್ದಾರೆ. ನೆಕ್ಸ್ಟ್ ಫೈವ್ ಮಾರ್ಕಸ್ ಕ್ವಶನ್ ಏನೈತಿ, ಸರ್ಕಾರಿ ಆದೇಶದ ರಚನಾ ವಿಧಾನ ತಿಳಿಸಿ ಅಂತ ಕೇಳಿದ್ದಾರೆ. ಮತ್ತು ಹತ್ತು ಮಾರ್ಕಸ್ ಕ್ವಶನ್ ಏನೈತಿ, ಸುತ್ತಲೆ ಆದೇಶ ಸುತ್ತೋಲೆ ಆದೇಶ ಅಧಿಸೂಚನೆ ಮೂರುಗಳ ಬಗ್ಗೆ ಹೋಲಿಕೆ ಮಾಡಿ ಬರೆಯೋದು ಕೇಳಿದ್ದಾರೆ. ನೆಕ್ಸ್ಟ್ ಹದಿಮೂರನೇದು ಚಾಪ್ಟರ್ ಏನು ನೋಡ್ತೇವೆ, ವಾಣಿಜ್ಯ ವ್ಯವಹಾರದ ಪತ್ರಗಳು ಮತ್ತು ಅಧ್ಯಯನದ ವರದಿಗಳು ಅಂತ ನೋಡ್ತೇವೆ. ಇಲ್ಲಿ ಎರಡು ಮಾರ್ಕಸಿನ ಪ್ರಶ್ನೆ ಏನೈತಿ, ಒಂದನೇದೇನೈತಿ ವ್ಯವಹಾರ ಪತ್ರ ಎಂದರೆ ಏನೈತಿ, ಎರಡನೇದೇನೈತಿ ವರದಿ ಎಂದರೆ ಏನೈತಿ. ನೆಕ್ಸ್ಟ್ ಫೈವ್ ಮಾರ್ಕಸ್ ಪ್ರಶ್ನೆ ನೋಡೋಣ, ವಾಣಿಜ್ಯ ಪತ್ರದ ಮೂಲ ಅಂಶಗಳು ಯಾವ್ಯಾವ ಕೇಳಿದ್ದಾರೆ. ನೆಕ್ಸ್ಟ್ ಹತ್ತು ಮಾರ್ಕಸಿನ ಏನೈತಿ, ಹತ್ತು ಮಾರ್ಕಸಿನ ಪ್ರಶ್ನೆ ಏನೈತಿ, ಒಂದನೇದು ಅಧ್ಯಯನ ವರದಿ ರಚನೆಯ ಹಂತಗಳನ್ನು ಇಲ್ಲಿ ವಿವರಿಸಿ ಅಂತ ಕೇಳಿದ್ದಾರೆ. ಸೊ ಇಲ್ಲಿಗೆ ಏನೈತಿ, B A first semester basic Kannada ಏನೈತಿ, chapter wise important two marks five marks ಮತ್ತು ಟೆನ್ ಮಾರ್ಕಸ್ ಇಂಪಾರ್ಟೆಂಟ್ ಏನೈತಿ ಇಲ್ಲಿ ಪ್ರಶ್ನೆಗಳನ್ನು ನಾವು ನೋಡಿದ್ದೀವಿ. ಇಲ್ಲಿ ಸೊ ಇಲ್ಲಿ ಒಂದು ಡೌಟ್ ಐತಿ, ಕನ್ಫರ್ಮ್ ಇಲ್ಲ ನಿಮಗೆ. ಇಲ್ಲಿ ಟೂ ಮಾರ್ಕಸ್ ಇಲ್ವಾ ಅಥವಾ ಒನ್ ಮಾರ್ಕಸ್ಸಿಗೆ ಇಲ್ಲಿ ಈ ಪ್ರಶ್ನೆಯನ್ನು ಕೇಳಬಹುದು. ಸೊ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಇನ್ನು ನಿಮಗೆ ಏನಾದರೂ ಅರ್ಥ ಆಗಿಲ್ಲ ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.